ಈಗ ನೀವು ಕನ್ನಡ ಇಂಡಸ್ಟ್ರಿಯಲ್ಲಿ ತುಂಬ ವರ್ಷಗಳಿಂದ ಇದ್ದೀರಿ. ಯಾಕೆ ನಿಮ್ಮದು ಬ್ಯಾಕ್ಗ್ರೌಂಡು ತುಂಬ, ನಿಮ್ಮ ಮೇಡಮ್, ನಿಮ್ಮ ತಾಯಿದು ತುಂಬ ಹೆಸರಿದೆ.
ಹಾಂ ಹಾಂ ಯಾ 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 ಹಾಂ
ಸೊ ಯಾಕೆಂದ್ರೆ ನೀವು ಹೊಸಬ್ರು ಅಲ್ಲ, ನಿಮ್ಮ ಇಂಡಸ್ಟ್ರಿಗೂ ನಿಮಗೂ ತುಂಬ ಲಿಂಕ್ ಇದೆ. ಸೊ ಇಂಡಸ್ಟ್ರಿ ಬಗ್ಗೆ ಅಂದರೆ ಈಗ ಒಂದು ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅನ್ನೋ ಒಂದು ವಿಷಯ ಬಂತು.
<laughs>
ಸೊ ಇದನ್ನ ಕೇಳಿಸಿದಾಗ ಸರ್ಕಾರದವರೇ ಈ ಥರ ಅಂದಾಗ ಎಲ್ಲೊಂದು ಕಡೆ ಭಯ ಅನ್ಸುತ್ತಾ ಇಂಡಸ್ಟ್ರಿ ಅವರಿಗೆ, ಆರ್ಟಿಸ್ಟ್ಗಳಿಗೆ ಅಥವಾ ಟೆಕ್ನಿಷಿಯನ್ಸ್ಗೆ ಅಥವಾ ಡೈರೆಕ್ಟರ್ಗೆ?
ಹ್ಞೂ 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 So first of all, DK Shivakumar sir ಏನು ಹೇಳಿದ್ದಾರೆ, ಫಸ್ಟ್ ಆಫ್ ಆಲ್ ಅವರು ತುಂಬ ದೊಡ್ಡ ವ್ಯಕ್ತಿ ಆಯಿತಾ, ಆ್ಯಂಡ್ ಅವರೊಂಥರ ಮೇಷ್ಟ್ರ ಥರ ನಮ್ಮ ಇಡೀ ಒಂದು ನಾರ್ಮಲ್ ಆಗಿ ಒಂದು ಕ್ಲಾಸಲ್ಲಿ ನೋಡ್ಬೇಕಂದ್ರೆ ಒಂದೆರಡು ಮಾತು ಆಡಿದ್ರು. ಆ್ಯಂಡ್ I don't think ಅದನ್ನು ಅವ್ರು ಮೀನ್ ಮಾಡಿ ಸೀರಿಯಸ್ ಆಗಿ ಹೇಳಿರ್ತಾರೆ. ಸಿ ಆಮೇಲೆ ನಾನು ಯಾವತ್ತಿದ್ರೂ ನನ್ನ ಇಂಡಸ್ಟ್ರಿ ಕಡೆನೇ, ಅಂದರೆ what ever ಏನೇ ಮ್ಯಾಟ್ರ್ ಬಂದರೂ ನಾನು ನಮ್ಮನ್ನು ಬಿಟ್ಕೊಡಲ್ಲ. ಸೊ ಮೇ ಬಿ ಸಿ ಒಂದು ಕಡೆಗೆ ನಾವು ತುಂಬ ಸಣ್ಣವ್ರು ಸರ್, ಆ್ಯಕ್ಚುಲಿ ದೊಡ್ಡ ವಿಷಯ ಮಾತಾಡೋಕ್ಕೆ. ಬಟ್ ಏನಂದರೆ ಕೆಲವೊಂದು ಸರಿ ಕೆಲವೊಂದು ಕಡೆ ನಾವೇ ಹೋಗೋಕ್ಕಾಗಿರಲ್ಲ ಕಾರಣಾಂತರಗಳಿಂದ.
ಹೌದು,
ಸೊ ಹಂಗಂತ ನಾನು it doesn't mean that ನಾವು ಅದಕ್ಕೆ ಅವಮಾನ ಮಾಡ್ತಿದ್ದೀವಿ ಅಂತಲ್ಲ, ಮೇ ಬಿ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಆ್ಯಂಡ್ ಆ ಕಡೆಯಿಂದನೂ ಮೀನ್ ಪರ್ಸ್ಪೆಕ್ಟಿವ್ ಬೇರೆ ಥರ, ಅವ್ರು ಅದನ್ನು ಮಾತ್ರ ಹೇಳಿರೋದು ಹೈಲೈಟ್ ಆಗ್ತಿರ್ಬೋದು. ಅವ್ರು ಏನಕ್ಕೋಸ್ಕರ ಹೇಳಿದ್ದಾರೆ ಅನ್ನೋದು ಮೇ ಬಿ ಅವರು ಅದನ್ನು ವ್ಯಕ್ತಪಡಿಸ್ಬೋದೇನೋ ಮುಂದೆ.
okay,
ಬಟ್ ಅದು ಇಂಡಸ್ಟ್ರಿ ಅವ್ರ ಕಡೆಯಿಂದ ಹೇಳಬೇಕು ಅಂತಂದರೆ ಡೆಫಿನೆಟ್ಲಿ ಏನೋ ಕಾರಣಗಳಿದ್ದೇ ಇರುತ್ತೆ ಸರ್. ನಾನಂತೂ ನಮ್ಮ ಕಡೆನೇ ನಿಂತ್ಕೊಳ್ಳೋದು, ನಾನು ಬಿಟ್ಕೊಡಲ್ಲ ನಮ್ಮ industry.
you stand with industry.
I stand with the industry.
Okay, ನೀವು ಹೇಳಿದ ಪ್ರಕಾರ ಡಿ ಕೆ ಶಿವಕುಮಾರ್ ಒಂದು ಮಾಸ್ಟರ್ ಥರ ಜಸ್ಟ್ ಒಂದು ಏನೋ ಹಿಂಟ್ ಕೊಟ್ಟಿದ್ದಾರೆ.
And yeah, ಅವ್ರಿಗೆ ರೈಟ್ಸು ಇದೆ ಅನ್ಸುತ್ತಲ್ಲ, just to taunt and ಸ್ಟೂಡೆಂಟ್ಸ್ಗೆ. ಸೊ ಮೇ ಬಿ ಆ ಥರ ಬಾಂಧವ್ಯದಿಂದ ಹೇಳಿರ್ಬೋದೇನೋ ಅಂತ ನನಗೆ ಅನ್ಸುತ್ತೆ.
Okay, thank you madam, thank you very much, all the best.
Thank you sir, thank you sir, thank you sir.